ಸರ್, ನಾವು ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ವನ್ಯಜೀವಿ ಘಟಕಗಳು, 5 ಹುಲಿ ಸಂರಕ್ಷಿತ ಪ್ರದೇಶಗಳು, ಬಂಡೀಪುರ, ನಾಗರಹೊಳೆ, ದಾಂಡೇಲಿ, ಭದ್ರಾ, ಹೀಗೆ ಎಲ್ಲ 5 ಹುಲಿ ಸಂರಕ್ಷಿತ ಪ್ರದೇಶಗಳು, 32 ವನ್ಯಜೀವಿ ಘಟಕಗಳಿಂದ ನೌಕರು ಬಂದಿದ್ವಿ. ನೌಕರು ಇವತ್ತು ಯಾಕೆ ಬೆಂಗಳೂರಿಗೆ ಬಂದಿದ್ದೀವಿ ಅಂತಂದರೆ, ಯಾವ ಅರಣ್ಯ ಇಲಾಖೆ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ನೌಕರರನ್ನ ಮತ್ತು ಅರಣ್ಯವನ್ನು ಸಂರಕ್ಷಣೆ ಮಾಡಿ ಅರಣ್ಯ ಅಭಿವೃದ್ಧಿಯನ್ನು ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಕೇವಲ ಪತ್ರ ವ್ಯವಹಾರಗಳಿಗೆ ಮತ್ತು ಅವರ ಸಿಬ್ಬಂದಿಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ. ಅರಣ್ಯ ಇಲಾಖೆಯಲ್ಲಿ ನೌಕರರ ಸೇವೆ ಕನಿಷ್ಠ 20ರಿಂದ 30 ವರ್ಷಗಳ ನಿರಂತರ ಸೇವೆ ಮಾಡ್ತಾಯಿದ್ದಾರೆ. ಪ್ರತಿಯೊಬ್ಬ ರಕ್ಷಣಾ ಶಿಬಿರ ನೌಕರ ದಿನದ 24 ಗಂಟೆ ರಕ್ಷಣಾ ಶಿಬಿರದಲ್ಲಿ ಕೆಲಸ ಮಾಡ್ತಾರೆ. ಇವ್ರು ಕೊಡ್ತಾ ಇರೋದು ಕೇವಲ ಕಾರ್ಮಿಕ ಕಾಯ್ದೆ ಅಡಿಲಿ ಬರೀ 8 ಗಂಟೆ ಸಂಬಳ ಕೊಡ್ತಾ ಇದ್ದಾರೆ, 26 ದಿನಕ್ಕೆ ಸಂಬಳ ಕೊಡ್ತಾ ಇದ್ದಾರೆ. ಆಯಿತಾ? ಇವತ್ತು ತಮಗೆಲ್ಲ ಗೊತ್ತಿದೆ, ಮಲೆ ಮಹದೇಶ್ವರ ವನ್ಯಜೀವಿ ಇದರಲ್ಲಿ 5 ಹುಲಿ ಸತ್ತಾಗ ಯಾಕೆ ಸತ್ವು ಅಂದರೆ ದಿನಗೂಲಿ ನೌಕರರಿಗೆ ಸಂಬಳ ಆಗಿರಲಿಲ್ಲ, 3 ತಿಂಗಳಿಂದ ಅವರು ಮುಷ್ಕರಕ್ಕೆ ಬಂದರು. ಆ ಟೈಮಲ್ಲಿ ಅವಕಾಶವಾದಿಗಳು ವಿಷ ಹಾಕಿ ಹುಲಿ ಕೊಂದಿದ್ದಾರೆ ಅಂತ. ಅಂಥ ಸಂದರ್ಭದಲ್ಲಿ ಮಾಧ್ಯಮಗಳು ಅದನ್ನು ಬಿತ್ತರ ಮಾಡಿದಾಗ, ಓ ಏಜೆನ್ಸಿ ಇದೆಯಾ ಅರಣ್ಯ ಇಲಾಖೆಯಲ್ಲಿ, ಏಜೆನ್ಸಿ ಇರೋದೇ ಗೊತ್ತಿಲ್ಲ ಅಂತ ಹೇಳಿ ಮಾಧ್ಯಮ ಪ್ರಕಟ ಮಾಡ್ತು. ಏಜೆನ್ಸಿ ಯಾಕೆ ಬಂದರು, ನೌಕರು ಯಾರು ಇವ್ರು ನೋಡಿ ಸರ್, ಎಲ್ಲವೂ ಕೂಡ ಇವತ್ತು ಒಂದು ಸರ್ಕಾರದ ನೇಮಕಾತಿಗಳು ನೇರ ನೇಮಕಾತಿ ಇಲ್ಲದೇ ಇರೋದ್ರಿಂದ ಸಿಗುವಂಥ ಒಂದು ಹಂಗಾಮಿ ಹುದ್ದೆಗೆ ಕನಿಷ್ಠ ಕೂಲಿಗೋಸ್ಕರ ಇಲ್ಲಿ ಇಲಾಖೆಗೆ ಬಂದಿದ್ದಾರೆ. ಇವತ್ತೆಲ್ಲ ಅವ್ರಿಗೆ ಎಷ್ಟು ಕೊಡ್ತಾ ಇದ್ದಾರೆ? ಒಂದು 500 ರೂಪಾಯಿ 600 ರೂಪಾಯಿ ಕೊಡ್ತಾ ಇದ್ದಾರೆ. ಅದರಲ್ಲೂ ಏನಾದರೂ ಅನಾರೋಗ್ಯ ಮತ್ತೊಂದು ಮಗದೊಂದು ಏನೋ ಒಂದಿನ ಗೈರಾಜ ಕಟ್ಟಾಗ್ತದೆ. ಇಂಥ ನೌಕರರು ದಿನದ 24 ಗಂಟೆ ಅರಣ್ಯ ಸಂರಕ್ಷಣೆ, ವನ್ಯಜೀವಿ ಸಂರಕ್ಷಣೆ, ರೈತರ ಬೆಳೆ ಸಂರಕ್ಷಣೆ ಮಾಡಿಕೊಂಡು ಇವತ್ತು ಅರಣ್ಯಕ್ಕೋಸ್ಕರ ತಮ್ಮ ಜೀವನವನ್ನೇ ಮುಡುವಾಕಿಟ್ಟಿದ್ದಾರೆ. ನೋಡಿ, ಈ ವರ್ಷ 3 ಜನ ನೌಕರರು ಸತ್ತೋಗಿದ್ದಾರೆ, 9 ಜನ ನೌಕರರು ಅಂಗವೈಕಲ್ಯ ಆಗಿದ್ದಾರೆ. ನೀವು ಎಲ್ಲಿಗೆ ಹೋಗಿ ಇವತ್ತು ಮೊದಲು ರೈತರ ಜಮೀನಿಗೆ ಹುಲಿ ದಾಳಿ ಆಯಿತು, ಚಿರತೆ ದಾಳಿ ಆಯಿತು, ಅವರ ಆಕಳು ಏನಾದರೂ ಸತ್ತು ಅಂತಂದರೆ ಫಸ್ಟು ಬಂದು ಹೊಡೆಯೋದೇ ರೈತರು ನಮ್ಮ ನೌಕರಿಗೆ. ಯಾರು ಮುಂಚೂಣಿ ಸಿಬ್ಬಂದಿ ಇವತ್ತಲ್ಲಿ ಮುಂದ್ಗಡೆ ಇರ್ತಾರೆ ಅಂಥ ನೌಕರು ಹೊಡೆದು ಹೊಡೆದು ಒಳಗಾಗ್ತಾರೆ. ಯಾವುದೋ ಹುಲಿ ಇಡೋಕ್ಕೆ ಯಾವ ಬೋನ್ ಇಟ್ಟಿರ್ತಾರೆ, ಆ ಹುಲಿ ಬೋನ್ ಒಳಗಡೆಗೆ ನಮ್ಮ ನೌಕರನ್ನ ಹಾಕಿ ಇಡೀ ದಿನ ಎಲ್ಲ ಕೂರಿಸಿದ್ದಾರೆ. ಇಂಥ ಒಂದು ಸ್ಥಿತಿಯಲ್ಲಿ ನೌಕರರಿಗೆ ಇಲಾಖೆಯಿಂದ ಸಿಗಬೇಕಾಗಿರ್ತಕ್ಕಂತಹ ಒಂದು ಕನಿಷ್ಠ ಭದ್ರತೆಯನ್ನು ಇಲ್ಲದೇ ದಿನಗೂಲಿ ಅಂತ ಹುದ್ದೆಯನ್ನು, ಪದನಾಮ ಇದ್ದಂಥ ಹುದ್ದೆಯನ್ನು ಏಜೆನ್ಸಿಯವರಿಗೆ ಇವರು ಮಾರಾಟ ಮಾಡಿದ್ದಾರೆ ಕಮಿಷನ್ಗೋಸ್ಕರ.
ಇವತ್ತು ಏಜೆನ್ಸಿಗಳು ಎಲ್ಲೋ ಇದ್ದವರು ಇವತ್ತು ಬಂದು ಇಲಾಖೆ ನೌಕರರನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಮೂಲ ಉದ್ದೇಶ ಏಜೆನ್ಸಿ ರದ್ದಾಗಬೇಕು ಅಂತ ಹೇಳಿ, ಮತ್ತು ಹಿಂದಿನಂತೆ ದಿನಗೂಲಿ ನೌಕರರಿಗೆ ಇಲಾಖೆನೇ ಸಂಬಳ ಕೊಡಬೇಕು. ಅದನ್ನು ಮಾನ್ಯ ಸಚಿವರು ಕೂಡ, ಅರಣ್ಯ ಸಚಿವರು ಒಪ್ಕೊಂಡಿದ್ದಾರೆ. 10 ವರ್ಷ ಸೇವೆ ಪೂರ್ಣಗೊಂಡ ನಂತರದಲ್ಲಿ ಇವರನ್ನು ಕ್ಷೇಮಾಭಿವೃದ್ಧಿ ಅಧಿನಿಯಮಕ್ಕೆ ತರುವಂಥದ್ದು. ಇನ್ನು ಇತರೆ ಸಮಸ್ಯೆಗಳಾದಂಥ ಕೆಲವರು ಕ್ಷೇಮಾಭಿವೃದ್ಧಿ ಅಧಿನಿಯಮಕ್ಕೆ ಕೈ ಬಿಟ್ಟು ಹೋದ ನೌಕರಿಗೆ ಕಳೆದ 10-12 ವರ್ಷಗಳಿಂದ ಇವರು ನಿರಂತರವಾಗಿ ಅಲೆದಾಟ ಮಾಡಿಸ್ತಾ ಇದ್ದಾರೆ. ಹಾಗಾದರೆ ಇಷ್ಟೆಲ್ಲ ಇವರಿಗೆ ನೌಕರರು ಬೇಡವಾಗಿದ್ದಲ್ಲಿ ನೋಡಿ, ಇವತ್ತು 6,500 ದಿನಗೂಲಿ ನೌಕರರ ಜಾಗದಲ್ಲಿ ಇವತ್ತೊಂದು ಕೇವಲ 3,000 ಜನ ಇದ್ದಾರೆ. 14,000 ಜನ ಅರಣ್ಯ ಇಲಾಖೆ ಸಿಬ್ಬಂದಿಲಿ ಮುಂಚೂಣಿ ಸಿಬ್ಬಂದಿ, ಗಾರ್ಡು, ಫಾರೆಸ್ಟು, ವಾಚರ್ಗಳು 6,500 ಹುದ್ದೆ ಖಾಲಿ ಇದೆ. ಮತ್ತು ಕೆಲಸ ಆಗೋದು ಹೇಗೆ? ರೈತರ ಮೇಲೆ ಪ್ರಾಣಹಾನಿ ಆದರೂ ಪರವಾಗಿಲ್ಲ, ಕಾಡು ತಿನ್ಕೊಂಡ್ರು ಒತ್ತುವರಿ ಆದರೂ ಪರವಾಗಿಲ್ಲ. ನೋಡಿ, ಇವತ್ತು ಎಷ್ಟು ಅರಣ್ಯ ನಾಶ ಆಗುತ್ತೆ ಅಂತ ಹೇಳಿ ನಿಮಗೆ ಅಂದಾಜು ಸಿಗಲಿಕ್ಕಿಲ್ಲ. ಯಾಕೆಂದರೆ ಬಂಡೀಪುರ ಖಾಲಿ. ಭೇಟಿ ಮಾಡಿದ್ದೀವಿ, ಮಾತಾಡಿದ್ದೀವಿ. ಸಚಿವರಿಗೆ ಏಜೆನ್ಸಿ ಇರೋದೇ ಗೊತ್ತಿಲ್ಲ. ಯಾಕೆಂದರೆ ಈ ಅಧಿಕಾರಿಗಳು ಏನು ಗೊತ್ತಾ ಸರ್, ಇವರು ಅಂಕಿಅಂಶವನ್ನು ಕೊಡೋದಷ್ಟೇ ಇವ್ರ ಕೆಲಸ. ಇಲ್ಲಿ ತಳಮಟ್ಟದ ಸಿಬ್ಬಂದಿ ಇವತ್ತು ಕೆಲಸ ಮಾಡ್ತಾ ಇರೋದ್ರಿಂದ ಇವತ್ತು ಇವರು ಸುರಕ್ಷಿತವಾಗಿ ಅರಣ್ಯ ಭವನದಲ್ಲಿ ಕೂತ್ಕೊಂಡಿದ್ದಾರೆ, AC ಚೇಂಬರಲ್ಲಿ. ನೌಕರರು ಇಲ್ಲ ಅಂದಿದ್ರೆ ಇವ್ರ ಕಷ್ಟ ಗೊತ್ತಾಗಲಿ, ನೌಕರ ಅವಶ್ಯಕತೆ ಎಷ್ಟಿದೆ ಗೊತ್ತಾಗಬೇಕು ಅನ್ನೋದು ತಿಳಿಸೋಕ್ಕೋಸ್ಕರನೇ ನಾವು ಇವತ್ತು ಬೆಂಗಳೂರಿಗೆ ಬಂದಿದ್ದೀವಿ.
ಅಧಿಕಾರಿ ಲಾಬಿ ಮಾಡ್ತಾ ಇದ್ದಾರೆ.
ಲಾಬಿ
ಸರ್, ಎಷ್ಟು ದಿನ ಪ್ರತಿಭಟನೆ ಮಾಡ್ತೀರಾ?
ನಾವು ಪ್ರತಿಭಟನೆ ನೋಡಿ ಸರ್, ನಮಗೆ ಈಗ ರಕ್ಷಣಾ ಇಲಾಖೆಯವರು 2 ದಿನ ಪರ್ಮಿಷನ್ ಕೊಟ್ಟಿದ್ದಾರೆ.
ಬೇಡಿಕೆ ಈಡೇರಲಿಲ್ಲ ಅಂದ್ರೆ ಏನು ಮಾಡ್ತೀರಾ
ನಂತರದಲ್ಲಿ ನಾವು ಅರಣ್ಯ ಸಚಿವರ ಮನೆ ಮುಂದೆ ಹೋಗ್ಬೋದು, ಇಲ್ಲ ಅರಣ್ಯ ಭವನ ಮುತ್ತಿಗೆ ಕಾರ್ಯಕ್ರಮ ಮಾಡ್ಬೋದು. ಎಲ್ಲೂ ಜಾಗ ಸಿಗಲಿಲ್ಲ ಅಂದರೆ ನಾವು ಎಲ್ಲೆಲ್ಲಿ ಕೆಲಸ ಮಾಡ್ತೀವಿ ಅಲ್ಲೇ ಕೆಲಸ ಸ್ಥಗಿತ ಮಾಡಿ ಆಫೀಸ್ ಮುಂದ್ಗಡೆ ಕೂರುವಂಥ ಹೋರಾಟ ಇದು. ಇಲಾಖೆ ಸ್ಪಂದನೆ ಕೊಡಬೇಕು. ಈಗ ಮಾಡಿದರು ಆವಾಗಲೇ ಅಧಿಕಾರಿಗಳು, ನಿಮ್ಮ ಬೇಡಿಕೆ ಬಗ್ಗೆ ನಾವು ಕ್ರಮ ತಗೋತಾ ಇದ್ದೀವಿ, ನಿಮ್ಗೊಂದು ಲೆಟ್ರ್ ಕಳಿಸ್ಕೊಟ್ಟಿದ್ದೀವಿ, ನೀವು ಸ್ಟ್ರೈಕ್ ವಿಡ್ರಾ ಮಾಡಿ ಅಂತ. ಈ ಥರ ಆಶ್ವಾಸನೆಗಳಿಗೆ, ಆಮಿಷಗಳಿಗೆ ನಾವು ಸ್ಟ್ರೈಕ್ ವಿಡ್ರಾ ಮಾಡಲ್ಲ ಸರ್. ನೌಕರಿಗೆ ರೊಚ್ಚೋಗ್ಬಿಟ್ಟಿದ್ದಾರೆ. ಎಲ್ಲಿ ತನಕ ಇವರು ನೋವನ್ನು ಅನುಭವಿಸಿ ಈ ನೋವನ್ನು ತಿನ್ಕೊಂಡು ಎಲ್ಲಿ ತನಕ ಡ್ಯೂಟಿ ಮಾಡಬೇಕು? ಎಲ್ಲೋ ಒಂದು ಕಡೆ ನೌಕರಿಗೂ ಈ ಕೆಲಸನೇ ಬೇಡ, ಈಗ ವನ್ಯಜೀವಿ ದಾಳಿ ಆಗುತ್ತೆ, ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚಾಗ್ತದೆ, ಇವ್ರು ಏನು ಕೊಡ್ತಾರೆ, ಇಲಾಖೆಯವ್ರು ಕೊಡ್ತಾರಾ? ಅದೇ ಒಬ್ಬ ರೈತ ಸತ್ತಾಗ 25 ಲಕ್ಷ ಮನೆ ಬಾಗ್ಲಿಗೆ ಹೋಗಿ ಕೊಟ್ಬಿಡ್ತಾರೆ. ಯಾಕೆಂದರೆ ಅವ್ರು ಹಿಡ್ಕೊಂಡು ಹೊಡಿತಾರಲ್ಲ, ಕಟ್ಟಾಕ್ತಾರೆ. ಈ ಕಳೆದ 3-4 ದಿನದಿಂದ ರೇಂಜುಗಳಿಗೆಲ್ಲ ಹೊಡೆದಿದ್ದಾರೆ. ಒಬ್ಬ ರೇಂಜಿಗೆ ರಕ್ಷಣೆ ಇಲ್ಲ ಅಂದಾಗ ಒಬ್ಬ ಹಂಗಾಮಿ ನೌಕರ, ಅದರಲ್ಲೂ 8 ಗಂಟೆ ಕೆಲಸ ಮಾಡುವಂಥ ದುಡ್ಡಿಗೆ ಕೆಲಸ ಮಾಡುವಂಥ ನೌಕರಿಗೆ ಏನು ರಕ್ಷಣೆ ಇದೆ? ಅದಕ್ಕೆ ಸರ್ಕಾರ ಕಣ್ತೆರಿಬೇಕು. ಸರ್ಕಾರದ ಸಮಸ್ಯೆ ಇಲ್ಲ ಇಲ್ಲಿ. ಏನಿವತ್ತು IFS ಅಂತ ಹೇಳಿ ಓದ್ಕೊಂಡ್ಬಂದು ಇಲ್ಲಿ ಕುಂತಿದ್ದಾರಲ್ಲ, ಅವ್ರದ್ದು ಸಮಸ್ಯೆ ಆಗಿರೋದು. ಒಬ್ಬ ನೌಕರ ನೋಡಿ, ಇವರು 38 ವರ್ಷ ಕೆಲಸ ಮಾಡಿರುವಂಥ ನೌಕರನಿಗೆ 10 ವರ್ಷ ಅದಕ್ಕೊಂದು ಸೌಲಭ್ಯ ಕೊಡಬೇಕು ಸರ್. ಎಲ್ಲದಕ್ಕಿಂತ ಮುಖ್ಯವಾಗಿ ಇಲಾಖೆಯಲ್ಲಿ ದಾಖಲೆನೇ ಇಲ್ಲ. ಸರ್ಕಾರ ದುಡ್ಡು ಯಾರು ಕೊಟ್ಟರು ದಾಖಲೆ ಇಲ್ಲ, ಯಾರ ಹೆಸರಲ್ಲಿ ವೋಚರ್ ಮಾಡಿದ್ದಾರೆ ದಾಖಲೆ ಇಲ್ಲ, ಎಲ್ಲ ಗೊಳಂ ಗೊಳಂ ಗೊಳಂ.
ಸರ್? ಮತ್ತೆ ಬೇಸಿಗೆ ಕಾಲದಲ್ಲಿ ಈ ಕಾಡಿಗೆ ಛಲ ಬಂದರೆ?
ಹೆಚ್ಚಾದಾಗಲೂ ನಮ್ಮ ನೌಕರರು.
ಕೂಡ ಪರಿಕರಗಳಿಲ್ಲ ಅಂತ ಹೇಳ್ತಾರೆ.
ಪರಿಕರಗಳಿಲ್ಲ, ನೌಕರನ್ನ ಫೈರ್ ವಾಚರ್ಗಳು ತಗೊಳ್ಳಲ್ಲ, ಅದಕ್ಕೂ ನಮ್ಮ ನೌಕರರೇ ಬೇಕು. ಫೈರ್ ವಾಚರು ಆಫೀಸ್ ಲೆಕ್ಕದಲ್ಲಿರುತ್ತೆ, ಫೈರ್ ವಾಚರ್ ಆಫೀಸ್ ಲೆಕ್ಕದಲ್ಲಿರುತ್ತೆ. ಈಗಲೂ ಎಷ್ಟು ಏಜೆನ್ಸಿ ಮಾಡಿದ ಉದ್ದೇಶನೇ ಇವರು ಇರೋ ಸಂಖ್ಯೆಗಿಂತ ಹೆಚ್ಚಿನ ಸಂಖ್ಯೆ ನೌಕರರಿಗೆ ಬಿಲ್ ಮಾಡ್ತಾ ಇದ್ದಾರೆ. ದಾಖಲೆ ಸಮೇತ ಕೊಡ್ತೀವಿ ನಾವು. ಈಗ 10 ಜನ ಇರೋ ಜಾಗದಲ್ಲಿ 15 ಜನಕ್ಕೆ ಬಿಲ್ ಮಾಡಿ ತಗೋತಾ ಇದ್ದಾರೆ ಸರ್. ಫೈರ್ ವಾಚರ್ ಇಲ್ಲ. ಕ್ಯಾಂಪಲ್ಲಿ ಕಾಯಂ ಸಿಬ್ಬಂದಿ ಇರಬೇಕು ಒಬ್ಬರು ಅಂತ ಆದೇಶ ಇದೆ. ಕಾಯಂ ಸಿಬ್ಬಂದಿ ಇಲ್ಲ. ನಮ್ಮ ನೌಕರರೇ ಕಾಯಂ ನೌಕರರ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ತಮ್ಮ ಹೆಸರು ಹೇಳಿ ಸರ್. ತಮ್ಮ ಹೆಸರು ಹೇಳಿ.
ನಾಗರಾಜ್ ಅಂತೇಳಿ, ರಾಜ್ಯ ವನ್ಯಜೀವಿ ಘಟಕಗಳ ಗೌರವಾಧ್ಯಕ್ಷರು ಹಾಗೂ ಕಾರ್ಯಾಧ್ಯಕ್ಷರು ಸರ್.